ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ, ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ, ಹೆಜ್ಜೆಲಿ ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ.
ದುಡ್ಡು ದುಡ್ಡುಗೋಸ್ಕರ ಕೆಲವರು ತಲೆ ಹೊಡಿತಾರೆ, ಕೆಲವರು ತಲೆ ತೆಗಿತಾರೆ, ಇನ್ನು ಕೆಲವರು ದುಡ್ಡುಗೋಸ್ಕರ ತನ್ನ ಶೀಲವನ್ನೇ ಕಳ್ಕೋತಾರೆ. ಅವ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ, ನಾ ಅವನ ಅಭಿಮಾನಿ, ನಾ ಇವನ ಅಭಿಮಾನಿ ಅಂತ. ಆದ್ರೆ ನಾ ಹೆಮ್ಮೆಯಿಂದ ಹೇಳ್ಕೊತೇನೆ, ನರಸಿಂಹ ನಿಂಗಪ್ಪನ ಅಳಿಯ ಅಂತ.
ಸತ್ಯ ಸತ್ಯ, ನ್ಯಾಯ, ನೀತಿ, ಧರ್ಮ ಎಂಬ ಈ ಸುಂದರ ಹಳ್ಳಿಯಲ್ಲಿ ಕರ್ಮದ ಬಳ್ಳಿ ನಿಟ್ಟು ಕೈಕೋಟೆಯೊಳಗೆ ಸುತ್ತಿ ಹಾಕಿಕೊಂಡು ಕೋಲಿ ಮಿಂಚಿನಂತೆ ಸಂಚು ರೂಪಿಸುತ್ತಿರುವ ಈ ನಂಜುಂಡಯ್ಯ ನರನಾಡಿನಲ್ಲಿ ಉರಿದುಂಬುತ್ತಿದೆ, ನಾನೊಬ್ಬನೇ ಇವರ ಪಟ್ಟದ ಅರಸನೆಂದು. ಆದರೆ ಈ ನಂಜುಂಡಯ್ಯನ ನಂಜು ಇಂಚು ಇಂಚಾಗಿ ಎತ್ತರಕ್ಕೆ ಬೆಳೆಯುವ ಮುನ್ನ ಹುತ್ತಿಗೆ ಕೈ ಹಾಕಿ ನನ್ನನ್ನು ಕತ್ತು ಈಚೆಗಲ ವಂಚ ಹಾಕುತ್ತಿದ್ದಾನಲ್ಲ ರಾಮ, ನಿನ್ನ ಮನೆಯಲ್ಲಿ ಕಿತ್ತಮ್ಮ ಹುಚ್ಚನ್ನು ಹಚ್ಚಿ ಇದೇ ಸೇಡಿನಿಂದ ನಿನ್ನ ತಂದೆ ತಂಗಿಯನ್ನು ಬೀದಿಯಲ್ಲಿ ಅಲ್ಲಿ ಮಾರಿಯಂತೆ ಅಲ್ಲಿ ದಾಡಿಸಿದ್ದರೆ ನನ್ನ ಹೆಸರು ಇಸ ತುಂಬಿ ಇಸ ಕಾರವ ನಂಜುಂಡಯ್ಯನೇ ಅಲ್ಲ. ರಂಗ, ಹೇ ರಂಗ,
ಸಾವ್ಕಾರ ಸಾವ್ಕಾರ ನಮಸ್ಕಾರ ರೀ, ಸಾವ್ಕಾರ ನಮಸ್ಕಾರ. ನಂಜುಂಡಪ್ಪನವ್ರೆ ನಮಸ್ಕಾರ. ಏನ್ರಿ ಸಮಾಚಾರ?
ಬೆಂಕಿ ಹೇಳ್ತಿಲೇ ನಿನ್ನ ನಮಸ್ಕಾರದ ಸಮಾಚಾರಕ್ಕೆ. ನನ್ನ ಸುಗರ್ ಫ್ಯಾಕ್ಟರಿಗೆ ಹೊಸ ಮ್ಯಾನೇಜರ್ ಬೇಕಂತ ಹೇಳಿದ್ದೆ, ಏಳು ಒಂದು ತಿಂಗಳಾಯ್ತು, ಏನು ಮಾಡಿದಿಲೇ ಮಗನ?
ಸಾವ್ಕಾರ, ಈ ಬಲಗೈ ಬಂಟ ಬೈರನ್ ಬಿಟ್ರ ಈ ರಂಗಪ್ಪ ಉಪ್ಪು ತಿಂದ ಜೀವ. ಇನ್ನ ತಲೆನೇ ಕೆಡಿಸ್ಕೋಬ್ಯಾಡ್ರಿ. ಈಗೆಲ್ಲ ಟಿ ವಿ ನೈನು ಬಂದವು, ಪ್ರೆಸ್ ರಿಪೋರ್ಟರ್ನು ಕಳ್ಸೇನಿ, ನಮ್ಮ ಉಳ್ಳಾಗಡ್ಡಿ ಅವಾಗೂ ಕೊಟ್ಟೇನಿ, ಒಳ್ಳೆ ನಮ್ಮ ಶಿವರಾಜಿಗೂ ಹೇಳೇನಿ. ಹೆಚ್ಚು
ಲೇ
ಸಾವ್ಕಾರ ಎಲ್ಲ ಪ್ರೆಸ್ ರಿಪೋರ್ಟ್ ಆತು, ಎಲ್ಲ ಮುಗೀತು. ಒಳ್ಳೆ ಶಿವರಾಜಿಗೂ ಹೇಳಿದೆ, ಪ್ರತಿಯೊಬ್ಬರಿಗೆ ಹೇಳಿ ಮುಗಿಸೇನಿ. ಇನ್ನ ನೀನು ನಿಮಗೆ ಬಿಟ್ಟದ್ರಿ ಸಾವ್ಕಾರ.
ಲೇ ರಂಗ, ನೀ ಯಾವ್ದ್ರ ಲಕ್ಷದಿಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಇನ್ನೆರಡು ದಿನದ ನನ್ನ ಫ್ಯಾಕ್ಟ್ರಿ ಮ್ಯಾನೇಜರ್ ಬೇಕಷ್ಟೇ.
ಸಾವ್ಕಾರ ಚಿಂತಿನ ಮಾಡಬಾರ್ರಿ. ನೀವು ಎರಡು ದಿನ ಟೈಮ್ ಕೊಟ್ರ ನಾನು ಹನ್ನೆರಡು ಗಂಟೆ ಆದಾಗ ನಮ್ಮ ಸುಗರ್ ಫ್ಯಾಕ್ಟ್ರಿಗೆ ಮ್ಯಾನೇಜರ್ ಬಂದಿರ್ಬೇಕು. ಯಾಕಂದ್ರ ಇವನ ಬುದ್ಧಿ ಅಷ್ಟರ ಮಟ್ಟಿಗೆ ಇರ್ತೈತಿ. ಚಿಂತೆ ಮಾಡಬಾರ್ರಿ ಸಾವ್ಕಾರ.
ಸುಗರ್ ಫ್ಯಾಕ್ಟರಿಯಲ್ಲಿ ಮಗ್ಲಿಂಗ್ ನಡೆಸುತ್ತಿರುವ ಈ ನಂಜುಂಡಯ್ಯ ಕರ್ನಾಟಕದಲ್ಲಿ ಡ್ರಗ್ಸ್ ಅಲೆ ಎಬ್ಬಿಸಿ ಸುಜಲದ ಸಾಮ್ರಾಜ್ಯ ಕಟ್ಟಿ ಆ ಸಾಮ್ರಾಜ್ಯಕ್ಕೆ ನಾನೇ ಅಧಿಪತಿಯಾಗಿ ಮೆರೆಯದಿದ್ದರೆ ನನ್ನ ಹೆಸರು ವಿಷ ತುಂಬಿದ ನಂಜುಂಡಯ್ಯನೇ ಅಲ್ಲ. Hello Nanjundaiah speaking. Hello Nanjundaiah speaking.
Daddy, ನಾನು ನರೇಂದ್ರ ಮಾತನಾಡಿರೋದು.
Yes my son, where are you? What is matter?
ಡೆಲ್ಲಿಯಿಂದ ನಮ್ಮ ಫ್ಯಾಕ್ಟರಿಗೆ ಮ್ಯಾನೇಜರ್ ಬಂದ್ ಬಂದಿದ್ದಾರಂತೆ. ಡ್ರೈವರ್ಗೆ ಕಾರ್ ತೆಗೆದುಕೊಂಡು ಬಸ್ ಸ್ಟ್ಯಾಂಡಿಗೆ ಹೋಗಿ ಕರೆದುಕೊಂಡು ಬಾ ಅಂತ ಹೇಳಿ.
ಓಕೆ, ಈಗಲೇ ಕಳಿಸುತ್ತೇನೆ. ಲೇ ಬೈರ, ಅಪ್ಪಣೆ ದಣಿ.
ಅಪ್ಪಣೆ ದಣಿಯೇ, ಏನಾಗಬೇಕು ಹೇಳಿ ದಣಿ.
ನನ್ನ ಶುಗರ್ ಫ್ಯಾಕ್ಟರಿಗೆ ಹೊಸ ಮ್ಯಾನೇಜರ್ ಬರ್ತಿದ್ದಾನಂತೆ, ಹೋಗಿ ಕಾರು ತೆಗೆದುಕೊಂಡು ಕರ್ಕೊಂಬ. ಹಾಗೆ ನನ್ನ ಮಗಳ ರಜನಿ ಕಾಲೇಜಿನಿಂದ ಬರಲಂತೆ, ಅವಳಿಗೂ ಸಹಿತ ಕಾರು ಕಳಿಸಿಕೊಡು.
ಆಯಿತು ಆಯಿತು ದಣಿ, ಸರವೇಗದಲ್ಲಿ ಹೋಗಿ ಯಾರ ಗಳಿಗೆಯಲ್ಲಿ ಕರೆದುಕೊಂಡು ಬರುವೆನು ಆ ನನ್ನ ಹೊಸ ಮ್ಯಾನೇಜರ್.
ಚದುರಂಗ ಆಟದಲ್ಲಿ ಚಿಂತೆ ಇಲ್ಲದೆ ಆಳುಗಳನ್ನು ನಡೆಸುತ್ತಿರುವ ರಾಜ ನಾನು. ಆದರೆ ಆ ಬಡ ಬಿಕರಿ ಜಗನ್ನಾಥ ಹತ್ತು ವರ್ಷಗಳ ಹಿಂದೆ ಹಣವಿಟ್ಟಿರುವ ಹತ್ತು ಎಕರೆ ಜಮೀನನ್ನೆಲ್ಲ ಪಟಾಯಿಸಿ ಅದೇ ಜಮೀನಿನಲ್ಲಿ ನನ್ನ ಡ್ರಗ್ಸ್ ಕಂಪ್ನಿಯ ಗುಟ್ಟದ ಗುಹೆಯನ್ನು ಅಟ್ಟ ಆಸೆಯಿಂದ ಮೆರಿಬೇಕು ಅನ್ನೋ ನನ್ನ ಆಸೆ ಕೈಗೂಡಿ ಬರುತ್ತಿದೆ.
ಸಾಧ್ಯವಿಲ್ಲಲೇ ನಂಜುಂಡ, ನೀನು ನಿನ್ನ ತಾಯಿಯ ಗರ್ಭದಿಂದ ನೂರು ಜನ್ಮ ಎತ್ತಿ ಬಂದರು ಆ ಕಾರ್ಯ ಸಾಧ್ಯವಿಲ್ಲ,
ಸಾಧ್ಯವಿಲ್ಲ. ಹಾ? ಭೂಗಂಡ ಒಡಲನ್ನು ಮುರಿದು ಭೂಗಾಯ ಗರಳನ್ನು ಬಗೆದು ಈ ನಂಜುಂಡನಿಗೆ ಸಾಧ್ಯವಿಲ್ಲ. ಲೇ ಬಚ್ಚ, ಭಯ ಇಲ್ಲದ ಭದ್ರಕೋಟೆ ಒಳಗೆ ನುಗ್ಗಿ ಬಾಯಿಗೆ ಬಂದಂತ ಬಗಳಬೇಡ, ಬಾಯಿ ಬಿಗಡಿದ ಮಾತನಾಡ.
ಲೇ ಹುಚ್ಚು ಸಾಹುಕಾರ, ಶ್ರೀಮಂತಿಕೆ ಇದೆ ಎಂದು ಕೊಬ್ಬಿನಿಂದ ಮಾತನಾಡಿದರೆ ಆಕ್ರೋಶದಿಂದ ಕುದಿಯುತ್ತಿರುವ ನನ್ನ ಸೇಡೆಂಬ ಜ್ವಾಲಾಗ್ನಿಯನ್ನ ನಿನ್ನ ಮೇಲೆ ಪ್ರಯೋಗ ಮಾಡಬೇಕಾಗುತ್ತದೆ. ಎಚ್ಚರ!
ಎಚ್ಚರ.
ಬಡವನ ಕೋಪ ದೌಡಿಗೆ ಮೂಲಾದಂತೆ ಬಾಯಿಗೆ ಬಂದಂತ ಬಗಳಿ, ನನ್ನ ಸಿಟ್ಟಿನ ಸುಳಿಯಲ್ಲಿ ಸಿಕ್ಕ ಹಾಕಿಕೊಂಡ ಸಾಯಬೇಡ. ಬಂದ ಕಾರ್ಯ ಏನಂದ ಬಗಳಿ, ಹೊರಟ ಹೋಗಲಿ.
ಲೇ ಸಾವುಕಾರ, ನಿನ್ನ ಈ ಗೊಡ್ಡು ಬೆದರಿಕೆಗೆ ಹೆದರಿ ಓಡೋಕ ನಾನೇನು ಕುರಿ ಮರಿ ಅಲ್ಲಲೇ, ಹಾಲು ಮತದ ಹೆಬ್ಬುಲಿ. ಲೇ ಸಾವುಕಾರ, ನಾನೇನು ಓಡಿ ಹೋಗಕ್ಕೆ ನಿನ್ನಂತೆ ಕೀಳು ರಕ್ತಕ್ಕೆ ಜನಿಸಿದವನಲ್ಲಲೇ ಈ ರಾಮ. ಆ ರಾಮಾಯಣದಲ್ಲಿ ರಾಮ ಆ ದುಷ್ಟ ರಾವಣನನ್ನ ಕೊಂದು ಸೀತೆಯನ್ನ ಕರೆದುಕೊಂಡು ಬಂದ. ಈ ಕಲಿಯುಗದ ಪರಶುರಾಮ ತನ್ನ ತಂದೆಯ ಆಸ್ತಿ ಪತ್ರವನ್ನ ಗೆದ್ದುಕೊಂಡು ಹೋಗಲು ಬಂದಿದ್ದಾನೆ. ಈ ಗಂಡದೆಯ ರಾಮ.
ಗಂಡದೇ ರಾಮ, ಯಾಕಡೆ ಗ್ರೋತಾಯಿಗಳ ವಿಷಯವನ್ನು ತೆಗಿತೀಯ? ರಾಮಣ ಅಷ್ಟೇ ಒಳ್ಳೆಯವನಲ್ಲ, ರಾವಣನು ಒಳ್ಳೆಯವನೇ. ಏಕೆ ಗೊತ್ತಾ? ಅವನು ಕೆಟ್ಟವನಾಗಿದ್ದ ಕರೆಯಾಗಿದ್ದರೆ ನೀನು ಹೆಂಡತಿ ಶೀಲಾನ, ಅವಳ ಪ್ರಾಣನ ಅಷ್ಟೇ ಏಕಲೇ ನಿನ್ನ ಜೀವನನೇ ಸರ್ವನಾಶ ಮಾಡುತ್ತಿದ್ದ. ಆ ಶ್ರೀರಾಮನಂತ ಕಾಡಿಗೆ ಹೋಗಲು ಸಮಯ ಹತ್ತಿರ ಬರುತ್ತಿದೆ ಮಗನೇ. ದಿಟ್ಟತನದಿಂದ ಅಟ್ಟ ಅಟ್ಟ ಆಸೆಯಿಂದ ಬರುತ್ತಿರುವ ನನ್ನನ್ನು ಇದರ ಹಾಕಿಕೊಂಡು ಬಾಳಲು ನಿನ್ನಂತ ಬಡ ಬಿಕರಿಗಳ ಸಾಧ್ಯವೇ?
ಲೇ ನಂಜುಂಡ, ನೀನು ವಿಷ ತುಂಬಿದ ವಿಷ ಸರ್ಪವಾದರೆ ಆಕಾಶದಲ್ಲಿ ಹಾರುವ ಹದ್ದು ನಾನು. ನಿಮ್ಮಂತ ಬಂಡ ಶ್ರೀಮಂತರ ಕೊಬ್ಬಿದ ದೇಹವನ್ನ ಇಂಚಿಂಚಾಗಿ ಇಂಚಿಂಚಾಗಿ ಕಡಿದು ನಮ್ಮೂರಿನ ಆಲದಮ್ಮ ದೇವಿಯ ಪಾದಕ್ಕೆ ಅರ್ಪಿಸಿ ಬಿಟ್ಟೇನೋ ಎಚ್ಚರ. ಲೇ ನಂಜುಂಡ, ನಿನ್ನ ವಿಷದ ಎಂಜಲು ನಂಜಿಗೇರುವ ಮುನ್ನ ತಿನ್ನುವೆನೆಂದುಕೊಂಡರೆ ನಿನ್ನಂತ ಮೂರ್ಖ ಮತ್ತೊಬ್ಬನಿಲ್ಲ.
ಲೇ ಬಚ್ಚ, ನಿನ್ನಾಗೆ ನಿಗರಾಡಿ ಬಂದ ಎಷ್ಟೋ ಜನವನ್ನು ಇದೇ ಮಣ್ಣಲ್ಲಿ ಮುಚ್ಚಿ ಸ್ವಚ್ಛ ಹಾಕಿರುವ ಈ ರಣದಿನಗೆ ನಿನ್ನ ಮೋಸದ ಜಯ. ನಿನ್ನಾಗೆ ನಿಗರಾಡಿ ಬಂದ ನಿನ್ನ ತಂದೆಯ ಪರಿಸ್ಥಿತಿ ತಿರುಬೋಕೆ ಅಂತ ತಿರುಪೋ ಎತ್ತೋ ಸಮಯ ಬಂದಿದೆ ಮಗನೇ, ನೆನಪಿರಲಿ.
ಲೇ ನಂಜುಂಡ, ನಾನು ನಾನು ಅಂತ ಮೆರೆದವರೆಲ್ಲ ಇದೇ ಮಣ್ಣಲ್ಲಿ ಮಣ್ಣಾಗಿ ಹೋಗ್ಯಾರ್ಲಿ ಬೆಪ್ಪ. ಸುಮ್ಮನೆ ಕಳೆದು ಹೋದ ಕಾಲವನ್ನ ನೆನಪಿಸಿಕೊಂಡು ಕಾಲಹರಣ ಮಾಡಬೇಡ. ನನ್ನ ತಂದೆ ನಿನ್ನ ಮನೆಯಲ್ಲಿ ಜೀತದಾಳಾಗಿ ದುಡಿಯುತ್ತಿದ್ದಾಗ ಅಡವಿಟ್ಟ ಆಸ್ತಿ ಪತ್ರವನ್ನ ಕೊಟ್ಟು ಬೀಸುವ ಬಿರುಗಾಳಿಯಿಂದ ತಪ್ಪಿಸಿಕೊ ಮಗನೇ.
ಇಲ್ಲ, ಏನು ಮಾಡುವಲೇ ಭಿಕಾರಿ?
ಇಲ್ಲದಿದ್ದರೆ ಆ ಕ್ರೋಶದಿಂದ ಕುದಿಯುತ್ತಿರುವ ನನ್ನ ಸೇಡೆಂಬ ಬೆಂಕಿಯನ್ನ ನಿನ್ನ ಎದೆಗುಂಡಿಗೆಯನ್ನ ಬಗೆದು ಅದೇ ಬಿಸಿ ರಕ್ತದಿಂದ ಆರಿಸಬೇಕಾಗುತ್ತದೆ. ಈ ರಾಮನ ಸೇಡೆಂಬ ಜ್ವಾಲಾಗ್ನಿಯನ್ನ.
ಏನಂದಲೇ ಭಿಕಾರಿ? ಮರಣದ ಭೀತಿ ಇಲ್ಲದ ವಿಶ್ವನ ತಲ್ಲನ್ಸಬಲ್ಲ ಈ ರಂಗನಿಗೆ ಆ ಕ್ರೋಶದಿಂದ ಕುದಿತಿರುವ ನಿನ್ನ ದೇಶದ ಶಾಲೆಯನ್ನು ತಣ್ಣಗ ಮಾಡಬೇಕೇ ಲೇ ಬೈರ?
ಅಪ್ಪಣೆಗಳೇ ಏನಾಗಬೇಕು? ಈ ಬಲಗೈ ಬಂಟನಿಂದ ಯಾವುದಾದ್ರೂ ಬೇಟೆ ಇತ್ತ?
ಹೌದು ಲೇ ಬೈರ, ಹೌದು. ಬಹು ದೂರಿನಿಂದ ಬೇಟೆ ಬೇಟೆಗಾರನ ಹುಡುಕಿಕೊಂಡು ಬೇಟೆ ನನ್ನ ಕಣ್ಣು ಮುಂದೆ ನಿಂತಿದೆ. ತೋರ್ಸಲೇ ಆ ಬೇಟೆಗೆ ನಿನ್ನ ಗಂಡಸ್ತನದ ಗಂಡಿನ ಗುಂಡಿಗೆಯನ್ನು.
ಅಪ್ಪಣೆಗಳೇ ಬಾರಲೇ ಬೈರ ಬಾ. ಆ ನಿನ್ನ ಬಂಡ ದನಿ
ಲೇ ಬರಧಿಕಾರಿ ರಾಜ,
ಕಂಡ ಹೆಂಡ ಕುಡಿದು ನಿನ್ನ ಗಂಡಸ್ತನ ಎಷ್ಟಿದೆ ಅಂತ ನೋಡೇ ಬಿಡ್ತೇನೆ.
ಬೈರ, ನಿಲ್ಲಿಸು ನಿನ್ನ ಹೊಲಸು ಮಾತು ಕಾರ್ಯವನ್ನ. ಡ್ಯಾಡಿ, ಏನ್ ಮಹಾನ್ ಮನೆಯಲ್ಲೆಲ್ಲ ರಾಧಾ ಅಂತ.
ರಾಧಾಂತ ರಜನಿ, ಲೋಕದ ಜ್ಞಾನ ಏನು ತಿಳಿಯದೆ ನಿನಗಿನ್ನೂ ಎಳೆ ವಯಸ್ಸು, ಇದು ನಿನಗೆ ಅರ್ಥವಾಗೋದಿಲ್ಲ. ಸುಮ್ಮನೆ ತಂದೆ ವಿಷಯಕ್ಕೆ ತಲೆ ಕೊಡೋದನ್ನು ಬಿಟ್ಟು ಹೊರಟು ಹೋಗೋ ಒಳಗೆ.
ಡ್ಯಾಡಿ, ನೀವು ಹೇಳಿದಂತೆ ಕೇಳುತ್ತಾ ಕುಳಿತುಕೊಳ್ಳಕ್ಕೆ ನಾನೇನು ಚಿಕ್ಕ ಮಗುವಲ್ಲ. ನಾನು ಕೂಡ ಬಿ ಎ ಗ್ರಾಜುಯೇಟೆಡ್ ಇದ್ದೇನೆ. ನನಗೂ ಕೂಡ ಎಲ್ಲ ನಾಲೆಜ್ ಇದೆ. ನೋಡಿದ್ರು ಕೂಡ ಸರಿ ತಪ್ಪುಗಳು ಯಾವುದು ಅಂತ ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ರ?
ರಜನಿ, ತಾಯಿ ಇಲ್ಲದೆ ತಬ್ಬಲಿ ಎಂದು ತೋಳೆ ತಕ್ಕಿಯಲ್ಲಿ ಇಟ್ಟುಕೊಂಡ ತತ್ತ ತುಟ್ಟಿಟ್ಟ ತಂದೆಗೆ ಎದುರು ನಿಂತ ಮಾತನಾಡಿಸುವ ಹಕ್ಕೇ ನಿನಗೆ.
ನೋಡಿ ಡ್ಯಾಡಿ, ನೀವು ನನಗೆ ಜನ್ಮ ಕೊಟ್ಟ ತಂದೆನೇ ಇರಬಹುದು, ಆದ್ರೆ ಕಣ್ಣು ಮುಂದೆ ನಡೆಯುವ ಅನ್ಯಾಯವನ್ನ ನೋಡ್ಕೊಂಡು ಸುಮ್ಮನೆ ಒಳಗಡೆ ಹೋಗು ಅಂದ್ರೆ ಆ ಹೋಗು ಎನ್ನುವ ಶಬ್ದಕ್ಕೆ ಸ್ವಾತಂತ್ರ್ಯವೂ ಕೂಡ ನಿಮಗಿಲ್ಲ. ನೋಡಿ, ಸುಮ್ನೆ ಬಡವರ ಆಸ್ತಿ ಪತ್ರಗಳನ್ನ ನಿಮ್ಮಲ್ಲಿ ಇಟ್ಕೊಳ್ಬೇಡಿ, ಕೊಟ್ಬಿಡಿ ಅವರ ಪತ್ರಗಳನ್ನ.
ಆಸ್ತಿ ಪತ್ರ ಲೇ ರಂಗ, ಆಸೆಯಿಂದ ಆಸ್ತಿ ಕೇಳ ಬಂದ ಈ ಬಿಕರಿಗೆ ಓದಿ ಹೇಳಲೇ ಅವರಪ್ಪ ಮಾಡಿದ ಸಾಲದ ಸಂಗತಿಯನ್ನ.
ರೇ ರಂಗಪ್ಪರ, ಓದಿ ಹೇಳ್ರಿ, ಅದು ಏನು ನಿಮ್ಮ ವಿಷದ ಸಂಗತಿ?
ಅಯ್ಯಯ್ಯಪ್ಪ ಹೇಳಪ್ಪ. ಯಪ್ಪ ಹೇಳ್ತೀನಿ, ನಿನಗೆ ತಡ್ಕಳ ಗುಂಡಿಗೆ ಇದಿಲ್ಲ, ಒಂದ್ಸಲ ಮುಟ್ಟಿ ತಿಳ್ಕಳಯಪ್ಪ ತಿಳ್ಕ. ನಮ್ಮ ಸಾವುಕಾರನ್ ತಾಕ ಎರಡ್ ಸಾವಿರದ ಐದರಾಗ ಬರೀ ಐವತ್ತು ಸಾವಿರ ರೂಪಾಯಿ. ಐವತ್ತು ಸಾವಿರ ರೂಪಾಯಿದಾಗ ಮೊದ್ಲೇ ಹೇಳಿದೆ ನಿಮ್ಮ ಅಪ್ಪ ಇರಾಗ ಮುಂಚೆ ಹೆಂಗಂದ್ರ ಜಗನ್ನಾಥಪ್ಪಗ ಐವತ್ತು ಸಾವಿರ ರೂಪಾಯಕ ನಮ್ಮೂರಾಗ ವಾರದ ಬಡ್ಡಿನೂ ಅದಾವು, ತಿಂಗಳ ಬಡ್ಡಿನೂ ಅದಾವು, ಜಾತ್ರೆ ಬಂದ್ರ ದಿನದ ಬಡ್ಡಿನೂ ಅದಾವು. ನಿಮ್ ಜಗನ್ನಾಥಪ್ಪಗ ಜಗ್ಗು ಬಡ್ಕೊಂಡಿದ್ದೆ, ಯಾಕಂದ್ರ ದಿನದ ಬಡ್ಡಿ ವಾರದ ಬಡ್ಡಿ ತಗನಕತ್ತಿದಿ. ನಮ್ಮ ಸಾವುಕಾರ ಅಷ್ಟು ಸುಲಭ ಆಗಿಲ್ಲ. ನಮ್ಮೂರು ಸಾವುಕಾರ ಏನ್ರ ಹೆಚ್ಚು ಕಮ್ಮು ಉಸಲಿ ಮಾಡಾಕ್ ಮನಿಗಂತ ಹೋದ್ರ ನೀವ್ ಯಾರೂ ತಡೆಯೋದಲ್ಲ ಅಂತ ನಿಮ್ಮ ಅಪ್ಪ ಎರಡ್ ಸಾವಿರದ ಐದರಾಗ ನಾ ಕರೆಕ್ಟಾಗ ಬರೋದು ತಿಳಿಸಿ ತಿದ್ದಿ ಎಲ್ಲ ಹೇಳಿದ್ದೆ. ಆದ್ರೂ ನನ್ನ ಮಾತು ಕೇಳಿಲ್ಲವ ಬ್ಯಾಪ್ಪ ನಿಮ್ಮಪ್ಪ. ಆದ್ರ ಇವತ್ತಿನ ಕಾಲದಾಗ ಆ ಟ್ಯಾಂಕಿ ಮುಂದಿದ್ದು ಒಂದು ಮನೆ, ಅದ್ರ ಬಾಜು ಇರೋ ಗಂಧದ ಗಿಡ, ಆಮೇಲೆ ಒಂದು ಮ್ಯಾಗ ಒಂದ್ ಸ್ವಲ್ಪ ತಗಡು ದಬಾಕಿದಿ, ಅದನ್ನು ಓಟು ಮಾರಿದ್ರು ನಮ್ಮ ಸಾವುಕಾರ ಸಾಲ ತೀರೋದಿಲ್ಲಲೇ ರಮೇಶಪ್ಪ. ಆದ್ರೂ ತಡಕ ನಂದು ಮುಗ್ದ ಇಲ್ಲ. ನಮ್ಮ ಸಾವುಕಾರ ಕೂಟ ಜಿದ್ದಿ ಬೀಳ್ಬೇಕಂದ್ರ ಅಷ್ಟು ಸುಲಭ ತಿಳ್ಕೊಬೇಡ. ಇದನ್ನ ಓಟು ಸಾಲ ತೀರ್ಸಕ್ ನಿನಗೆ ಆಕೈತಿ ಅಂದ್ರ ಜಿದ್ದಿ ಬೀಳು, ಇಲ್ಲ ಅಂದ್ರ ಕೈ ಕಾಲು ಹಿಡ್ಕೊಂಬಿಡು. ಹೆಂಗದ ನೋಡ್ರಂಗಪ್ಪ, ಹುಲಿ ಇದ್ದಂಗ ಅವ್ನು ನಿಂದ್ಕೋಟ, ಎಲ್ಲರ ಹೋಗು ಅದು ಸಿಗ್ತೈತಿ, ಎಲ್ಲರ ಹೋಗು ಇದು ಸಿಗ್ತೈತಿ ಅಂತದ್ ಮಾಡ. ಇಲ್ಲ ನೀನ್ ಇವತ್ತು ಉಳಗಾಲನ ಇಲ್ಲಲೇ ತಮ್ಮ, ಉಳಗಾಲನ ಇಲ್ಲ ನಿನಗ.
ರೇ ರಂಗಪ್ಪ ಸಾವ್ಕಾರ, ನಿಮ್ಮ ಸಾವ್ಕಾರಕ್ಕೆ ಹೆದರಿಕೆನಾಕ ನಾನೇನು ನರಿ ಅಲ್ರಿ, ಸಿಂಹದ ಮರಿ. ಲೇ ನಂಜುಂಡ, ವಿಷದ ನಂಜುಂಡು ವಿಷಕಾರಿ ಬಿಟ್ಟೆಯ ಮಗನೇ. ನನ್ನ ತಂದೆ ನಿನ್ನ ಮನೆಯಲ್ಲಿ ಜೀತದಾಳಾಗಿ ದುಡಿಯುತ್ತಿದ್ದಾಗ ಏನೋ ಕುತಂತ್ರ ಮಾಡಿ ಹೊಂಚು ಸಾಧಿಸಿ ಹೊಂಚು ಹಾಕಿ ಬಿಟ್ಟೆಯ ಮಗನೇ. ನಿನ್ನ ಮೇಲೆ ಹಠ ಸಾಧಿಸಿದ ಬಿಡಲಾರ ಈ ಪರಶುರಾಮ. ಲೇ ನಂಜುಂಡ.
ಮಿಸ್ಟರ್ ರಮೇಶ್, ನಿಲ್ಲಿಸಿ ನಿಮ್ಮ ಕಾರ್ಯವನ್ನ. ನೋಡಿ, ನೀವಿಲ್ಲಿಂದ ಹೊರಟು ಹೋಗ್ಬೋದು. ಇನ್ ಎರಡು ದಿನ ಟೈಮ್ ಕೊಟ್ರೆ ನಿಮ್ಮದೇನೇ ವಿಚಾರ ಇದ್ರು ನಾನ್ ಸರಿಪಡಿಸ್ತೀನಿ. ಹ್ಮ್
ವಾರೆ ವಾ, ದೈತ್ಯನ ಹೊಟ್ಟೆಯಲ್ಲಿ ದೇವತೆಯಂತಹ ಮಗಳು. ಎಂತಹ ಮಗಳು ಹುಟ್ಟಿಬಿಟ್ಟೆಯಮ್ಮ ಈ ವಿಷಜಂತುವಿನ ಉದರದಲ್ಲಿ. ನೀವು ಹೇಳಿದಿರಿ ಎಂಬ ಒಂದೇ ಮಾತಿಗೆ ಬೆಲೆ ಕೊಟ್ಟು ನಾನಿಲ್ಲಿಂದ ಹೋಗುತ್ತಿದ್ದೇನೆ. ಬಟ್ ನನ್ನ ಕೆಲಸ ಆಗಲೇಬೇಕು. ಇಲ್ಲದಿದ್ದರೆ ಈ ನಿನ್ನ ತಂದೆಯ ಕೊಬ್ಬಿದ ಶ್ರೀಮಂತಿಕೆಯ ದೇಹವನ್ನ ತುಂಡು ತುಂಡು ಮಾಡಿ ನಮ್ಮೂರಿನ ಆಲದಮ್ಮನಿಗೆ ಅರ್ಪಿಸಿ ಬಿಟ್ಟೇನೋ, ಎಚ್ಚರವಿರಲಿ. ಲೇ ನಂಜುಂಡ, ನಾನಿನ್ನು ಬರುತ್ತೇನೆ. Good bye.
ಹೋಗಲೇ ಹೋಗು, ನಿನ್ನಾಗಿ ನಿಗರಾಡಿ ಬಂದು ನನ್ನ ಕೊಚ್ಚುತ್ತೇನಿ ಮುಚ್ಚುತ್ತೇನಿ ಅಂದ ಬಂದವರೆಲ್ಲ ನನ್ನ ಕಾಲ ಚಪ್ಪಲಿಯ ಮಾಡಿಕೊಂಡು ಮಣ್ಣಲ್ಲಿ ಮುಚ್ಚಿರುವ ರಣಧೀರನಿಗೆ.
ಹೋಗು ಹೋಗು ಬಡ ಬಿಕಾರಿ ಹೋಗು. ನಾನು ನಿನಗೆ ದೇವತೆನಾ? ಈ ದೇವತೆ ಮುಂದೊಂದಿನ ಸೂರ್ಪನ್ಕೆ ಆಗಿ ನಿನಗೆ ಮಾರಣ ಹೋಮ ತಂದಿಡುದಂತೂ ಗ್ಯಾರಂಟಿ, ನೆನಪಿರ್ಲಿ.
ರಜನಿ, ಏನ್ ಹೇಳ್ತಿರುವೆ ನೀನು ಇಷ್ಟೊತ್ತವರೆಗೂ ಮಾತನಾಡಿದ್ದು?
ನಾಟಕ, ಬರೀ ನಾಟಕ. ಚಾಣಕ್ಯನನ್ನೇ ಮೀರಿಸುವ ಮಾತಿನಲ್ಲಿ ಇರಬೇಕಾದ್ರೆ ನನ್ನ ತಂದೆಗೆ ಎದುರು ನಿಂತು ಮಾತಾಡುವ ಇಂಥವನನ್ನ ನೋಡಿದ್ರೆ ಈ ನನ್ನ ದೇಹದಲ್ಲಿರುವ ರಕ್ತ ಕುದಿತಾ ಇದೆಯಪ್ಪ ಈ ನಿನ್ನ ಮಗಳ ಉದರದಲ್ಲಿ.
ಸಬ್ಬಾಸ್ ಮಗಳೇ, ಸಬ್ಬಾಸ್. ಹೆಣ್ಣು ಯಾವ ಸಮಯದಲ್ಲಿ ಹೇಗೆ ಸಂಚ ಹಾಕಬೇಕೆಂದು ನಿನ್ನ ನೋಡಿ ಕಲಿಯಬೇಕು ಈ ಕಲಿಯುಗದ ಜನತೆ.
ಡ್ಯಾಡಿ, ಉಗುರಿನಿಂದ ಕಿತ್ತು ಹಾಕುವುದನ್ನ ಕೊಡ್ಲಿಯಿಂದ ಕತ್ತರಿಸ್ಬೇಕು ಯಾಕೆ ಹೇಳಿ? ಇರ್ಲಿ ಡ್ಯಾಡಿ, ಹಿಂದೆ ಹಿಂದೆ ಆ ಕುರಿಯನ್ನ ನಾನು ಬಲಿ ತೆಗೆದುಕೊಳ್ತೀನಿ, ನೀವೇನು ಚಿಂತಿಸ್ತೀರಿ?
ಸಬ್ಬಾಸ್ ಮಗಳೇ, ಸಬ್ಬಾಸ್. ತಂದೆಗೆ ತಕ್ಕ ಮಗಳಾದಂತೆ ತಕ್ಕ ಮಾತನಾಡಿದೆ. ಮೆಚ್ಚಿದೆ ನಿನ್ನ ಜ್ವಾಲೆಯಂತಿರುವ ಜಾಣತನಕ್ಕೆ.
ಡ್ಯಾಡಿ, ಎಲ್ಲ ನೀವು ಕಲಿಸ್ಕೊಟ್ಟ ಪಾಠ ಅಲ್ವೇ? ಈ ದೇಹದಲ್ಲಿ ಹರಿತಿರುವ ರಕ್ತ ನಿಮ್ಮದಲ್ವೇ? ಇದೆಲ್ಲವೂ ನಿಮ್ಮ ಜಾಣತನ.
ಹಾ ರಜನಿ, ಕಾಲೇಜಿನಿಂದ ಬಂದು ತುಂಬಾ ಸುಸ್ತಾದಂಗೆ ಕಾಣುತ್ತೆ. ಮನೇಲಿ ಏನಾದ್ರೂ ಹೋಗಮ್ಮ.
Okay daddy.
ಲೇ ಬೈರ, ನನ್ನ ನನ್ನ ಶುಗರ್ ಫ್ಯಾಕ್ಟರಿಗೆ ಮ್ಯಾನೇಜರ್ ಕರ್ಸ್ ಕರ್ಕೊಂಬ ಅಂತ ಹೇಳಿದ್ದೆ, ಏನು ಮಾಡಿದಿಲಿ?
ಅಪ್ಪಣೆ ದಣಿ. ಕಳಿಸಿದ್ದೇನೆ ದಣಿ, ಇನ್ನೇನು ಬರುವ ಸಮಯವಾಗಿದೆ. ಹಾಗೆ ಗೆಸ್ಟ್ ಹೌಸ್ನಲ್ಲಿ ಉಳಿದುಕೊಳ್ಳಲು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇನೆ.
ಸುರಲೋಕದ ಸೋಪಾನಕ್ಕೆ ಚರ್ರ ಬೇಗದಲ್ಲಿ ಚಲಿಸುತ್ತಿರುವಾಗ ಚಿಂತೆಂಬ ಕಿಚ್ಚಚ್ಚಿ ಹೋದನಲ್ಲ ಆ ಬಡ ಬಿಕಾರಿ ರಾಮ. ರಾಮ, ನಿನ್ನನ್ನು ಆಸ್ತಿ ಪಂಜರನಾಗೆ ಮಾಡಿ ಅದೇ ಆಸ್ತಿಯಲ್ಲಿ ನನ್ನ ಪರಮದಾಸಿಯನ್ನು ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಮಿರಿರಾಮ್ ಇಸ ನುಂಗಿ ಇಸ ಬಿಡವ ನಂಜುಂಡಯ್ಯನೇ ಇಲ್ಲ.
मैं गांव का डॉन है, मैं एक बार बोलता बार बार नहीं बोलता. दूसरा बार ಅಂಗ ಸುಖ ಬಯಸಿ ಮಂಗನಂತೆ ಓಡಿ ಹೋದ. ಈ ಗಂಡೆದೆ ಧೀರನನ್ನು ಧಿಕ್ಕರಿಸಿ ಹೋದಳಲ್ಲ ಬಂಡೆ ರಾಧಾ. ಭಯವೆಂಬ ಭೀತಿ ಇಲ್ಲದೆ ಭದ್ರಕೋಟೆಯಲ್ಲಿ ಹಕ್ಕಿಯಂತೆ ಹಾರುತ್ತಿದ್ದ ಈ ಗಂಡದ ವೀರನ ಧೀರನ ರೆಕ್ಕೆ ಪುಕ್ಕವನ್ನು ಕತ್ತರಿಸಿದ ಹಾಗೆ ಮಾಡಿಬಿಟ್ಟು ಹೋದನಲ್ಲ ಇನ್ಸ್ಪೆಕ್ಟರ್ ರಾಘವೇರ್.
ರಘುವೀರ್, ಭಯವಿಲ್ಲದೆ ಭದ್ರಕೋಟೆಯಲ್ಲಿ ಕರ್ಮದ ಕಾರ್ಯಕ್ಕೆ ಕಾಲು ಕೆದರಿ ಬಂದು ಕಲ್ಲಾಕಿ ಹೋದಿಯಲ್ಲ ಮಗನ, ನೋಡಿಕೊಳ್ಳುತ್ತೇನೆ ಆ ನಿನ್ನ ಧೀರತನದ ಶೂರ ಶೌರ್ಯವನ್ನ. ಸಮಾಜ ಸಮಾಜ ಸರ್ಕಾರಕ್ಕೆ ಸಾವಿರಾರು ಕೋಟಿ ಲಾಭ ಮಾಡಿಕೊಟ್ಟ I A S ಅಧಿಕಾರಿ ಡಿ ಕೆ ರವಿಯನ್ನು ನೇಣಿಗೆ ಹಾಕಲಿಕ್ಕೆ ಹಚ್ಚಿದ ಹಾಲುಕಟ್ಟ ಸಮಾಜ ಇದು. ಅಷ್ಟೇ ಕಲೆ, ಕರ್ತವ್ಯವೇ ನನ್ನ ದೇವರೆಂದು ನಂಬಿ ಕಾನೂನಿನ ಕೆಲಸ ಮಾಡ್ತಿದ್ದ ಕಲ್ಕಪ್ಪ ಬಂಡಿಯವರನ್ನ ನೇಣಿಗೆ ಹಾಕಲಿಕ್ಕೆ ಹಚ್ಚಿದ ಹಲಕಟ್ಟ ಸಮಾಜವಿದು. ಹೆತ್ತು ಹೊತ್ತು ತುತ್ತಿಟ್ಟು ಬೆಳೆಸಿದ ತಂದೆ ತಾಯಿಯರನ್ನೇ ಆಸ್ತಿ ಹಣಕ್ಕೋಸ್ಕರ ಕೊಲೆ ಮಾಡುವ ಕೊಲೆ ಪಾತಕರಿಗೆ ಹತ್ತಿಲ್ಲದ ಅಂತ ಸಮಾಜವಿದು. ಒಡ ಹುಟ್ಟಿದ ಅಣ್ಣನನ್ನು ಮೋಹದ ಮಡದಿಯ ಮಾತು ಕೇಳಿ ಕೂಡಿದ್ದ ಮನೆತನವನ್ನು ಬೇರೆ ಮಾಡುವ ಬಂಡರಂಡೇರು ತುಂಬಿಕೊಂಡಿರುವ ಸಮಾಜವಿದು. ಅಷ್ಟೇ ಅಲ್ಲ, ಏನು ಅರಿಯದ ಮುಗ್ಧ ಜನರ ಮನೆ ಬಾಗಿಲಿಗೆ ಹೋಗಿ ಅಕ್ಕರೆಯಿಂದ ಸಕ್ಕರೆಯ ಮಾತುಗಳನ್ನಾಡಿ ಓಟು ಗಿಟ್ಟಿಸಿಕೊಂಡವು. ಆರಿಸಿ ಬಂದ ಮೇಲೆ ಕೋಟೆ ಕೋಟೆ ಕಂತೆ ನೋಟುಗಳ ಮೇಲೆ ಕುಳಿತು ಬಂಡ ರಾಜಕಾರಣಿ ಮಾಡುವ ಬಂಡ ಸಮಾಜವಿದು. ಸುಂದರವಾದ ಹುಡುಗಿಯನ್ನು ನೋಡಿದ ಕ್ಷಣ ಮನಸ್ಸಿನಲ್ಲಿ ಕಾಮದ ಕಲ್ಪನೆಯನ್ನು ಕಲ್ಪಿಸಿಕೊಳ್ಳುವ ಕಾಮಕರು ತುಂಬಿಕೊಂಡಿರುವ ಸಮಾಜವಿದು. ಅಂಥದ್ರಲ್ಲಿ ದೇವರು ಹುಟ್ಟೋದಂದ್ರೇನು? ನಮ್ಮಂತ ಕಾಳನಾಯಕರನ್ನ ಮಟ್ಟ ಹಾಕೋದಂದ್ರೇನು? ಸಾಧ್ಯನೇ ಇಲ್ಲ. ಅಂತ ಘಾತಕ ಕೆಲಸ ಮಾಡಿದ ಬಂಡ ರಂಡೇರಿಗೆ, ಬಂಡ ಬದ್ಮಾಶನ ಮಕ್ಕಳಿಗೆ ಏನು ಮಾಡಲಾರದ ನಮ್ಮ ಕಲ್ಲು ದೇವರ ಗುಡಿಯಲ್ಲಿ ಕಲ್ಲಾಗಿ ಕುಳಿತಿರುವ ಆ ದೇವರು ಕಣ್ಣು ತೆರೆಯುವವರೆಗೂ ಈ ಹೊಲಸು ಲಜ್ಜೆಗೆಟ್ಟ ಸಮಾಜ ಶುದ್ಧವಾಗುವುದಿಲ್ಲ.